ಈ ಕಡೆ ನೋಡಮ್ಮ, ಇಲ್ಲಿ ನೋಡು. ನೀನು ಯಾರು ಏನು ನನಗಂತೂ ಗೊತ್ತಿಲ್ಲ, ನೀನೇ ಹೇಳ್ಬೇಕು. ಯಾರು ನೀನು? ಹಾಂ, ನನ್ನ ಜೊತೆಗೆ ಯಾಕೆ ಬಂದೆ? ಅದೇ ನಂಗೆ ಅರ್ಥ ಆಗಂಗೆ ಹೇಳ್ಬೇಕು. ಕಾರುಣ್ಯಕ್ಕ, ನಾನು ಅನಾಥಾಶ್ರಮದಾಗ ಇದ್ಕೊಂಡು ಲಾ ಓದ್ತಾ ಇದ್ದೆ. ನಾನು ನಿಮ್ಮ ಜೂನಿಯರ್ ಅಕ್ಕ, ನೀನು ನಮ್ಮ ಸೀನಿಯರು. ಕಾಲೇಜಿಗೆ ಎಲ್ಲರೂ ಹೇಳೋರು ಕಾರುಣ್ಯ ಅನ್ನೋರು ಚೆನ್ನಾಗಿ ಓದ್ತಾರೆ ಓದ್ತಾರೆ ಅಂತ ಹೇಳ್ಬಿಟ್ಟು. ಓ, ನಮ್ಮ ಜೂನಿಯರ ನೀನು? ಹಾಂ, ಹೇಳಮ್ಮ. ನಾನು ಸೆಕೆಂಡ್ ಇಯರ್ ಮೇಲೆ ಎಲ್ ಎಲ್ ಬಿ ಜಾಯ್ನ್ ಆಗಿತ್ತು. ಹ್ಞೂ, ಏನಾಯಿತು? ಎಲ್ ಎಲ್ ಬಿ ಓದ್ತಾ ಇದ್ದಲ್ಲ, ಅನಾಥಾಶ್ರಮದಾಗೆ ಇತ್ತಲ್ಲ, ಅನಾಥಾಶ್ರಮದಾಗ ಚೆನ್ನಾಗಿ ನೋಡ್ಕೊಂತ ಇದ್ರಲ್ಲ, ಯಾಕೆ ಏನಾಯ್ತು? ಅಕ್ಕ, ನನ್ನ ಹೆಸರು ಧನುಶ್ರೀ ಅಂತ, ಎಲ್ಲರೂ ನನ್ನ ಧನು ಧನು ಅಂತ ಕರೀತಾ ಇದ್ರು. ಹಾಂ, ನಮ್ಮ ಹಾಸ್ಟೆಲಾಗ ವಾರ್ಡನ್ ಇದ್ಲಲ್ಲ, ಅವ್ರ ತಮ್ಮ ಅವಳು ಏನಾದರೂ ಊರಿಗೆ ಹೋದ್ರೆ ಅವ್ರ ತಮ್ಮ ಬರ್ತಾ ಇದ್ದ ನಮ್ಮ ಹಾಸ್ಟೆಲಾಗಿರೋಕ್ಕೆ. ಅವನು ನನ್ನ ಮೇಲೆ ಕಣ್ಣಿಕ್ಕಿದ್ದ. ನಾನು ಯಾವಾಗಲೂ ಬೈತಾ ಇದ್ದೆ ಅವನಿಗೆ, ಬೈತಾನೂ ಇದ್ದೆ. ಒಂದ್ಸರಿ ಮೇಲ್ನವ್ರಿಗೆ ಕಂಪ್ಲೇಂಟು ಮಾಡಿದ್ದೆ ಅವನ ಕಡೆ ನನಗೆ ತೊಂದರೆ ಆಗ್ತೈತೆ ಅಂತ ಹೇಳ್ಬಿಟ್ಟು. ಅಲ್ಲ, ಇದು ಕಾನೂನು ತಪ್ಪಲ್ವಾ? ಲೇಡೀಸು ಆಶ್ರಮದಾಗೆ ಲೇಡೀಸ್ ವಾರ್ಡನೇ ಇರಬೇಕಲ್ಲ. ಹಾಂ, ಆ ವಾರ್ಡನು ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಹೋಗ್ತಾ ಇದ್ಲು. ಯಾರಿಗೂ ಗೊತ್ತಾಗಿದ್ದಂಗೆ ಅವನು ಬಂದು ಇರ್ತಾ ಇದ್ದ ಆಶ್ರಮದಾಗೆ. ಅವನಿಗೂ ನೀನು ಸಾಯೋದಕ್ಕೂ ಏನು ಕಾರಣ? ಆಶ್ರಮದಲ್ಲ ಅವತ್ತು ಯಾರೂ ಇರಲಿಲ್ಲ ಅಕ್ಕ, ಎಲ್ಲರೂ ಕಾಲೇಜ್ಗೆ ಹೋಗಿದ್ರು. ಅವ್ನು ನನ್ನನ್ನು ಹಾಳು ಮಾಡ್ಬಿಟ್ಟ ಅಕ್ಕ. ಅಯ್ಯೋ, ಹಾಂ, ಅದಕ್ಕೆ ನೀನು ಸೂಸೈಡ್ ಮಾಡ್ಕೊಂಡಾ? ಇಲ್ಲ ಅಕ್ಕ, ನಾನು ಸೂಸೈಡ್ ಮಾಡ್ಕೊಂಡಿಲ್ಲ. ಅವನೇ ಆ ಥರ ಮಾಡ್ಬಿಟ್ಟ ನನ್ನನ್ನು. ನಾನೇ ಹೆಂಗೆ ಮಾಡ್ಕೊಂಡು ಸತ್ತೋದೆ ಅಂತ ನನ್ನ ರೂಮಲ್ಲಿ ನನ್ನನ್ನು ಹಂಗೆ ಮಾಡ್ಬಿಟ್ಟ ಅಕ್ಕ. ಅಯ್ಯೋ ಪಾಪಿ, ಇಂಥ ಜನಗಳು ಇರ್ತಾರ ಭೂಮಿಯಲ್ಲಿ? ಹಾಂ, ಎಂಥ ಪಾಪಿ ಅವನು. ಅವನೇ ಎಲ್ಲರಿಗೂ ನಿಮ್ಮ ಫ್ರೆಂಡ್ ಸೂಸೈಡ್ ಮಾಡ್ಕೊಂಡವಳೆ ಅಂತ ಹೇಳಿ ಅಪಪ್ರಚಾರ ಮಾಡ್ಬಿಟ್ಟ ಅಕ್ಕ. ನಮಗೆ ಬೇರೆ ಯಾರೂ ಇಲ್ಲ ಅಲ್ಲ ಅಕ್ಕ, ತಂದೆ ಇಲ್ಲ, ತಾಯಿ ಇಲ್ಲ, ಯಾರು ಕೇಳ್ತಾರ ಅಕ್ಕ? ನಾವೊಬ್ಬರು ಅನಾಥರು. ಅಳ್ಬೇಡ ಸುಮ್ಮನೆ, ಅಳ್ಬೇಡ. ನನ್ನ ಫ್ರೆಂಡ್ ಹತ್ರ ಅವನ ವಿಷಯ ಎಲ್ಲ ಹೇಳಿದ್ದೆ. ಅವಳು ಎಲ್ಲ ಫೈಲ್ ಮಾಡಿಕೊಂಡು ನಾನು ಏನೇನು ಹೇಳಿದ್ದೆ ಮತ್ತು ಅಲ್ಲಿ ಏನೇನು ನಡೀತಾ ಇತ್ತು ಅದನ್ನೆಲ್ಲ ಎಲ್ಲ ಒಂದು ಫೈಲ್ ಮಾಡಿಕೊಂಡು ಅವಳು ತಂದು ನಿನ್ನ ಕೈಲಿ ಕೊಟ್ಲು ಅಕ್ಕ. ಆದರೆ ನೀವು ರೆಸ್ಪಾನ್ಸ್ ಮಾಡಿಲ್ಲ. ಫೈಲ್ ತಗೊಂಬಂದು ಇಲ್ಲಿ ಇಕ್ಕಿದ್ರಿ. ನಾನು ನೀವು ಒಂದಲ್ಲ ಒಂದು ದಿವಸ ನನಗೆ ನ್ಯಾಯ ಕೊಡಿಸ್ತೀರಾ ಅಂತ ಅನ್ಕೊಂಡಿದ್ದೆ. ನೀವು ಯಾವಾಗ ನನ್ನ ಫೈಲಿಗೆಲ್ಲ ಎತ್ಕೊಂಡೋಗಿ ಬಿಸಾಕಿದ್ರು ಆವತ್ತು ನನ್ನ ನಂಬಿಕೆ ಹೊರಟೋಯ್ತು, ನನಗೆ ನ್ಯಾಯ ಸಿಕ್ಕಲ್ಲ ಅಂತ. ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಯಿತು ಕಾರುಣ್ಯ ಅಕ್ಕ. ನಾನು ನಿಮ್ಮ ಜೂನಿಯರ್ ಅಕ್ಕ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನು ಪ್ರಯೋಜನ ಆಗಲ್ಲ ಅಂತ ನಿಮ್ಮ ಹತ್ರಕ್ಕೆ ತಂದಿದ್ದಕ್ಕ. ಅವತ್ತು ನೀವು ಈಸ್ಕೊಂಡ್ರಿ, ಎತ್ಕೊ ಮನೆಗೆ ಬಂದ್ರಿ. ಒಂದಲ್ಲ ಒಂದು ದಿವಸ ನ್ಯಾಯ ಸಿಗ್ತೈತೆ ಅಂತ ನಾನು ಇದೇ ಮನೆಗೆ ಕಾಯ್ತಾ ಇದ್ದೆ ಅಕ್ಕ. ಯಾಕಕ್ಕ ನನ್ನ ಫೈಲ್ ಬೀಸಾಕಿತ್ತೆ ನೀವು? ಇಲ್ಲಮ್ಮ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲಮ್ಮ. ಒಟ್ನಲ್ಲಿ ಒಂದು ಹುಡುಗಿ ತಂದು ಫೈಲ್ ಕೊಟ್ಟು ನಾನು ನೋಡಲಿಲ್ಲ.
ನಾನು ನೋಡಲಿಲ್ಲ. ನನ್ನ ಕ್ಷಮಿಸ್ಬಿಡಮ್ಮ ನೀನು ಧನು. ನಿನಗೆ ನ್ಯಾಯ ನಾನು ಕೊಡಿಸ್ತೀನಮ್ಮ, ನಾನು ಕೊಡಿಸ್ತೀನಿ. ನನ್ನ ಮೈದನೇ ಪೊಲೀಸು, ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ. ನೀನು ಅದನ್ನ ನೋಡೇ ನೋಡ್ತೀಯ. ಕೋರ್ಟ್ವರೆಗೂ ಹೋಗೋದು ಬೇಕಾಗಿಲ್ಲ, ಆಯಿತಾ? ನಾನು ನ್ಯಾಯ ಕೊಡಿಸ್ತೀನಿ ನಿನಗೆ, ಅಳ್ಬೇಡ ಸುಮ್ಮನೆರು.
ನೋಡಮ್ಮ ಧನು, ನನ್ನ ಮೊಮ್ಮಗನು ಅವನೆಲ್ಲೇ ಇರಲಿ, ಹೋಗ ಅವನ್ನ ನಿನ್ನ ಕಣ್ಣೆದುರುಗಡೆ ಹೇಳ್ಕೊಂಬಂದು ನಿಲ್ಲಿಸ್ತಾನೆ, ಆಯಿತಾ? ನಿನಗೆ ನಾನು ಮಾತು ಕೊಡ್ತಾ ಇದ್ದೀನಿ, ನಿನಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸೇ ಕೊಡಿಸ್ತೀರಿ.
ಅವನನ್ನು ಹೇಳ್ಕೊಂಬರ್ತೀನಿ. ನಿಮ್ಮ ಕಾಲಿಗೆ ಬಿತ್ತು ತಪ್ಪಾಯಿತು ಅಂತ ಕೇಳಬೇಕು ಅಂತ ಕೆಲಸ ಮಾಡ್ತೀನಿ ನಾನು. ಭಯ ಪಡಬೇಡ್ರಿ ನೀವು. ನಿಮ್ಗೆ ಅನ್ಯಾಯ ಆಗೈತೆ, ನಿಮ್ಗೆ ಅನ್ಯಾಯಕ್ಕೆ ನ್ಯಾಯ ನಾನು ಕೊಡಿಸ್ತೀನಿ. ನಾನು ನಿಮ್ಗೆ ಭಾಷೆ ಕೊಡ್ತಾ ಇದ್ದೀನಿ, ಆಯಿತಾ? ನೀವು ಭಯ ಪಡಬೇಡ್ರಿ. ನನ್ನ ತಮ್ಮನಿಗೆ ಫೋನ್ ಮಾಡಿ ಅವ್ನು ಇವಾಗೆ ಬರೋಕ್ಕೆ ಹೇಳ್ತೀನಿ. ಎಲ್ಲಿ ಏನು ಅಂತ ನೀವು ಅಡ್ರೆಸ್ ಹೇಳಿದ್ರೆ ಸಾಕು, ಅವನು ಎಲ್ಲೇ ಅಡಗಿರಲಿ, ಪಾತಾಳದಲ್ಲೇ ಅಡಗಿರಲಿ, ಅವ್ನು ಹೇಳ್ಕೊಂಬರೋ ಜವಾಬ್ದಾರಿ ನಂದು, ಸರಿನಾ?
ಸರಿ ಅಣ್ಣ, ಆಯಿತು. ನಿಮ್ಮ ಮಾತು ನಂಬ್ತೀನಿ ನಾನು. ನನ್ನ ಆತ್ಮಕ್ಕೆ ಶಾಂತಿ ಕೊಡಿಸ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
ನಿನ್ನ ಅಡ್ರೆಸ್ ಇಲ್ಲಮ್ಮ ಸಾಕು, ಅವನನ್ನು ಹೇಳ್ಕೊಂಬರೋ ಜವಾಬ್ದಾರಿ ನಂದು.
ಆಯ್ತಣ್ಣ, ಹೇಳ್ತೀನಣ್ಣ.
ನೀನು ಬೇಜಾರು ಮಾಡ್ಕೊಂಬೇಡಮ್ಮ, ನಿನ್ನ ಆತ್ಮಕ್ಕೆ ಶಾಂತಿ ಕೊಡೋ ಜವಾಬ್ದಾರಿ ನಮ್ಮದು, ಸರಿನಾ? ಅವ್ನು ನಿನ್ನ ಎದುರುಗಡೆನೇ ಹೇಳ್ಕೊಂಬರ್ತೀರಿ.
ಆಯಿತು ತಾತ, ನಾನು ನಿಮ್ಮ ಮಾತು ನಂಬ್ತೀನಿ ತಾತ.
ರಾಮು, ಆಶಂಕರ್ಗೆ ಫೋನ್ ಮಾಡಿ ಬಾ ಅಂತ ಹೇಳೋಗಪ್ಪ, ಹೋಗು.
ಸರಿ ಅಣ್ಣ, ಆಯಿತು.
ಧನು, ನನ್ನ ಕ್ಷಮಿಸ್ಬಿಡಮ್ಮ, ನನಗಿದೆಲ್ಲ ಗೊತ್ತಿಲ್ಲ. ನಾನು ಪ್ರೆಗ್ನೆಂಟ್ ಆಗಿದ್ನಲ್ಲ, ಬೇರೆ ಕೇಸ್ ಯಾವುದು ನಾನು ತಗೊತಾ ಇರಲಿಲ್ಲ. ನಮ್ಮದೇ ಅಥವಾ ನಮ್ಗೆ ತುಂಬ ಪರಿಚಯ ಇರೋ ಕೇಸ್ ಮಾತ್ರ ತಗೊತಾ ಇದ್ದೆ. ಯಾರೋ ಹುಡುಗಿ ಬಂದು ಫೈಲ್ ಕೊಟ್ಟು ಹೋದ್ಲಲ್ಲ ಅಂದ್ಬಿಟ್ಟು ನಾನು ನೋಡಲಿಲ್ಲ ಫೈಲ್ನ. ನನ್ನ ಕ್ಷಮಿಸ್ಬಿಡಮ್ಮ ಧನು. ಇರಲಿ ಬಿಡಕ್ಕ, ಪರವಾಗಿಲ್ಲ. ನಿನ್ನ ಫೈಲ್ ತಂದು ಇಲ್ಲಿಟ್ಟಲ್ಲ, ಆವತ್ತೇ ನಾನು ನಿನ್ನ ಜೊತೆ ಬಂದೆ. ನೀನು ಒಂದಲ್ಲ ಒಂದು ದಿವಸ ನನಗೆ ನ್ಯಾಯ ಕೊಡಿಸ್ತಿ ಅಂತ ಅನ್ಕೊಂಡಿದ್ದೆ ಅಕ್ಕ. ನಿನ್ನ ಫೈಲ್ ತಗೊಂಡಾಗ ಅಲ್ಲಿ ಬಿಸಾಕ್ದಾಗೆ ನನಗೆ ಅಳು ಬಂದ್ಬಿಡ್ತಕ್ಕ. ನಮ್ಮಂತ ಎಷ್ಟೊಂದು ಜನ ಹೆಣ್ಮಕ್ಳು ಪಾಡೆಲ್ಲ ಇದೆ ಅಕ್ಕ. ಏನು ಮಾಡೋಕ್ಕಾಗಲ್ಲಮ್ಮ, ಪ್ರಪಂಚ ನಡೀತಾ ಇರೋದು ಹಿಂಗೆ, ನಾವೇನು ಮಾಡೋಕ್ಕಾಗಲ್ಲ. ಮಕ್ಕಳು ಆಗಿದ ತಕ್ಷಣ ತಗೊಂಡೋಗಿ ಎಲ್ಲಂದ್ರಲ್ಲಿ ಬಿಸಾಕ್ತಾರೆ, ಅವ್ರು ಎತ್ಕೊಂಡೋಗಿ ಅನಾಥಾಶ್ರಮ ಕೊಡ್ತಾರೆ. ಆ ಕಡೆ ಬಿಟ್ಟು ಈ ಕಡೆ ಬಿಟ್ಟು ಮಕ್ಕಳು ದೊಡ್ಡವರಾಗ್ತಾರೆ. ದೊಡ್ಡವರಾದಾಗ ಅಯ್ಯೋ ಇವ್ರಿಗೆ ಹಿಂದೆ ಇಲ್ಲ ಮುಂದೆ ಇಲ್ಲ ಅಂತ ಜನ ಬಳಸ್ಕೊಂಡು ಹಿಂಗೆಲ್ಲ ಮಾಡ್ತಾರಮ್ಮ. ಏನು ಮಾಡೋಕ್ಕಾಗಲ್ಲ, ಧೈರ್ಯವಾಗಿರ್ಬೇಕು. ಅವ್ನು ನನ್ನ ಹತ್ರ ಬಂದು ತಪ್ಪಾಯ್ತು ಅಂತ ಕೇಳ್ದಿದ್ರು ಪರವಾಗಿಲ್ಲ ಅಕ್ಕ, ಅಲ್ಲಿರೋ ಹೆಣ್ಮಕ್ಳಿಗೆ ರಕ್ಷಣೆ ಕೊಟ್ಟರೆ ನಂಗೆ ಅಷ್ಟೇ ಸಾಕು ಅಕ್ಕ. ಕೊಡೋಣಮ್ಮ, ಕೊಡ್ಸೋಣ. ನನ್ನ ಮೈದನೇ ಪೊಲೀಸು ಬರಲಿ, ಅವನ ಹತ್ರ ನಾನೇ ಮಾತಾಡ್ತೀನಿ. ಅಳ್ಬೇಡ ಸುಮ್ಮನೆ ಇರು ನೀನು, ನಿಂಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ಅಳ್ಬೇಡ ಸುಮ್ಮನೆ.
ಹಾಂ ರಾಮಣ್ಣ, ಆ ಶಂಕರ, ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು. ನಮ್ಮ ರಾಮು ಅಣ್ಣ ಎಷ್ಟೊಂದು ಸ್ವಾರ್ಥಿ ನೋಡು ಅಂತ ಬೇಜಾರು ಮಾಡ್ಕೊಂತೀಯನ ನೀನು? ಅಯ್ಯೋ ರಾಮು ಅಣ್ಣ, ಎಂತ ಮಾತು ಹೇಳ್ತಾ ಇದೀಯ ನೀನು? ಹಾಂ, ನಾನು ಬದುಕ್ತಾ ಇರೋದೇ ನಿಮ್ಮೆಲ್ಲರಿಗೋಸ್ಕರ. ಸ್ವಾತಿ ಅಂತದ್ದು. ಆ ಶಂಕರ, ನೀನು ಅರ್ಜೆಂಟಾಗಿ ಬರ್ಬೇಕಲ್ಲ. ಹ್ಞೂ ಸರಿ ರಾಮಣ್ಣ, ಬರ್ತೀನಿ. ಅದಕ್ಕೇನಂತೆ, ಇವಾಗ ಇವಾಗೇ ಬರ್ತೀನಿ. ಸರೋಜಮ್ಮನ ಮೈ ಮೇಲೆ ಒಂದು ದೆವ್ವ ಬಂದಿತ್ತು ಹೇಳಿದ್ನಲ್ಲ ನಾನು. ಹ್ಞೂ ಹೇಳಿದ್ರಲ್ಲ, ಏನಾಯ್ತು ಸರೋಜಮ್ಮಂಗೆ? ಏನಾದ್ರು ತೊಂದರೆ ಆಯ್ತಾ? ಇಲ್ಲ ಆದಿಶಂಕರ. ಹೌದಾ ರಾಮಣ್ಣ?
ಹ್ಞೂ ಆದಿಶಂಕರ ಅಂತ ನನ್ನ ಮಕ್ಕಳನ್ನ ಸುಮ್ಮನೆ ಬಿಡಬಾರ್ದು ರಾಮಣ್ಣ, ಸುಮ್ಮನೆ ಬಿಡಬಾರ್ದು. ಅದಕ್ಕೆ ಬಾ ಆದಿಶಂಕರ, ಹೋಗ್ಬಿಟ್ಟು ಬರೋಣ. ಅದು ನಮ್ಮ ಏರಿಯಾಗೆ ಬೀಳುತ್ತೆ, ನಮ್ಮ ಸ್ಟೇಷನ್ಗೆ ಬರುತ್ತಾನ ಅದು? ಓ, ಇನ್ನೂ ಒಳ್ಳೆ ಕೆಲಸ ಆಯ್ತಲ್ಲ, ಬಾ ಹೋಗೋಣ. ಹ್ಞೂ ಸರಿ ಅಣ್ಣ, ಬಂದೆ, ಇವಾಗಲೇ ಬಂದೆ. ಶಿವಿ ಕೇಳ್ಬಿಟ್ಟು ಬರ್ತೀನಿ. ಬೇಜಾರು ಮಾಡ್ಕೊಂಬೇಡ ಆದಿಶಂಕರ. ಏ ಬೇಜಾರಂತದ್ದಣ್ಣ, ಇಲ್ಲಿರಕ್ ನಂಗೆ ಆಗ್ತಾ ಇಲ್ಲ, ಯಾರು ಇಲ್ಲ, ಎಲ್ಲ ಹೆಂಗ್ಸರ್ಸಂತೆ. ಇಲ್ಲಿ ನಾನೇನು ಮಾಡಲಿ, ನಂಗೆ ಬೇಜಾರು. ಇನ್ನು ರಿಸೆಪ್ಷನ್ನು ಆಗೋವರೆಗೂ ಕಳ್ಸ್ಕೊಡಲ್ಲಂತೆ. ನಮ್ಮ ಮಾವನ್ ಇವಾಗ ಚೌಟ್ರಿ ನೋಡ್ಕೊಂಬರ್ತೀನಿ ಅಂತ ಹೋದ್ರ. ನಾನೇ ಬಂದ್ಬಿಡೋಣ ಅನ್ಕಂಡೆ, ಅಣ್ಣಿನ ಎಲ್ಲಿ ಬೈತಾನಂತ ಸುಮ್ಮನೆ ಇದ್ದೀನಿ. ಇದೇ ಒಂದ್ ನೆಪ, ಓಡ್ ಬಂದ್ಬಿಡ್ತೀನಿ ತಡಿ. ಹ್ಞೂ ಶಿವಮ್ಮನ್ಗೆ ಹೇಳ್ಬಿಟ್ಟು ಬಾ. ಹ್ಞೂ ಸರಿ ಅಣ್ಣ. ಏ ಶಿವಿ, ಶಿವಿ, ಏ ನಂಗೊಂದು ಅರ್ಜೆಂಟ್ ಕೆಲಸ ಐತೆ ಆಯ್ತಾ, ನಾಳೆ ಸಾಯಂಕಾಲ ಬರ್ತೀನಿ, ನಾನು ಇವಾಗ ಓದ್ತಾ ಇದ್ದೀನಿ.
ಏನು? ಅಯ್ಯೋ ಅಯ್ಯೋ ಹೋಗ್ಬೇಡ, ಸುಮ್ಮನೆ ಏನು ಗೊತ್ತಾ ಇದೆಯಾ?
ಇಂಪಾರ್ಟೆಂಟ್ ಕೆಲಸ ಆಯ್ತಾ. ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೈತೆ, ಯಾರನ್ನ ಒಬ್ಬ ಒಂದು ಹುಡುಗಿನ ಯಾರೋ ಕೊಲೆ ಮಾಡೋರಂತೆ, ಅದಕ್ಕೆ ಅರ್ಜೆಂಟ್ ಹೋಗ್ಬೇಕು.
ಹೌದಾ? ಅಯ್ಯೋ ಪಾಪ, ಹುಡುಗಿ ಸತ್ತೋಗಳ ಬದುಕೋಳ?
ಏ ಸತ್ತೋಗೊಳ್ಳಂತೆ.
ಅಯ್ಯೋ ಹೋಗು ಹೋಗು, ಹುಷಾರು ಅಂದರೆ ಹುಷಾರಾಗಿ ಹೋಗು.
ಹ್ಞೂ ಸರಿ, ನಿಮ್ಮ ಮನೆಗೆ ಎಲ್ಲರಿಗೂ ಹೇಳ್ಬಿಡು ನನಗೆ ಹೋದೆ ಅಂತ. ಆಮೇಲೆ ನಮ್ಮ ಅಜ್ಜಿಗಳಿಬ್ರು ಜಗಳ ಮಾಡ್ತಾ ಇರ್ತಾರೆ, ಹುಷಾರು.
ಹ್ಞೂ ನೋಡ್ಕೊಂತೀನಿ ಹೋಗು, ನೋಡ್ಕೊಂತೀನಿ ಹೋಗು, ಹುಷಾರಾಗಿ ನೋಡ್ಕೊಂತೀನಿ ಹೋಗು. ಅದೇ ನಿಮ್ಮ ಅಂಬುಜಜ್ಜಿನ ಚೆನ್ನಾಗಿ ನೋಡ್ಕೊಂತೀನಿ ಹೋಗು.
ಹ್ಞೂ ಸರಿ.
ಅಂಬುಜಿ, ನನ್ನ ಮೇಲೆ ನನ್ನ ಮೇಲೆ ಹಾಗೆ ಸಾಧಿಸ್ತೀಯ ನೀನು. ಇವಾಗ ಬಿಡ್ತೀನಿ ನೋಡು ಬಾಣ ನಿನ್ನ ಕಡೆ. ಹ್ಞೂ ನಾನಕ್ಕೆ ರೋಪ್ ಆಗ್ತಾಳೆ ಅಂಬುಜಿ. ಹಾಂ ಅಜ್ಜಿ ಎಲ್ಲೋಗಿದ್ದೆ ಅಜ್ಜಿ? ಇಲ್ಲ ಸುಮ್ಮನೆ ಆಚೆ ಕೂತಿದ್ ನಮ್ಮ ಶಿವಮ್ಮ. ಆಶಂಕರ್ನೇನೋ ಅರ್ಜೆಂಟ್ ಕೆಲಸ ಇತ್ತು ಅಂತ ಓತಾವ್. ಹ್ಞೂ ಓತಾವ್ರೆ. ಮಗುವೆಲ್ಲಿ? ಅವರಿಬ್ರು ಒಳಗೆ ಆಟ ಆಡ್ತಾವ್ರೆ. ಅಲ್ಲ ಅಜ್ಜಿ, ನಿಂಗೇನು ಬುದ್ಧಿ ಇಲ್ಲೇನಜ್ಜಿ? ಯಾಕಮ್ಮ ಆ ಅಂಬುಜಜ್ಜಿ ನೋಡಿದ್ರೆ ಹಂಗೆಲ್ಲ ಬೈತಾ ಇರ್ತಾಳೆ ಕೆಟ್ಟ ಕೆಟ್ಟ ಮಾತಿಗೆಲ್ಲ. ಇವಾಗ ಅಡುಗೆ ಮಾಡ್ಕೊಂಡು ಏನು ಎಷ್ಟು ಮಾತುಗಳು ಬೈತಾವಳೋ ನಿನ್ನನ್ನು. ನನಗೆ ಬೇಜಾರಾಗೋಯ್ತು, ನೀನು ಸುಮ್ಮನೆ ಇರ್ತೀಯಲ್ಲ. ಅಯ್ಯಮ್ಮನ ಏನಂದ್ರು ಕೇಳಿಸ್ಕೊಂಡು ನಿಂಗೇನು ಕೈ ಇಲ್ಲ ಬಾಯಿಲ್ಲ ಹಿಡ್ಕೊಂಡು ಚಚ್ಚಕ್ಕಾಗಲ್ಲ, ಕೇಳೋಕ್ಕಾಗಲ್ಲ ನೀನು. ಅಯ್ಯಮ್ಮನ ಏನನ್ನ ಮಾತಾಡಲಿ ಸುಮ್ಮನೆ ಇರ್ತೀಯಲ್ಲ ನೀನು. ಆ ಅಯ್ಯೋ ನಾನು ಸುಮ್ಮನೆ ಇರಲ್ಲಮ್ಮ ಶಿವೇ, ನನ್ನ ಗಂಡು ಮಕ್ಕ ನೋಡ್ಕೊಂಡು ಸುಮ್ಮನೆ ಇರೋದು. ಅಯ್ಯಪ್ಪ ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂತಾನೆ, ಯಾಕೆ ನನ್ನಿಂದ ಅಯ್ಯಪ್ಪನ ಮನ್ಸಿಗೆ ಬೇಜಾರಾಗಬೇಕು ಅಂತ ಸುಮ್ಮನೆ ಇರೋದು. ನಾನು ಅವಳಕಿನ್ನ ಗಟ್ಟಿಗಿತ್ತೀನಿ, ಎತ್ತಿ ಒಗ್ದಿದ್ದೀನಿ ಅಂದರೆ ನಡುವ ಕೈಯೋ ಕಾಲ ಮುರಿದೋಗ್ಬೇಕು, ಹಂಗೆ ಮಾಡ್ತೀನಿ ಅವಳ್ಕ. ಇನ್ನೊಂದ್ಸತಿ ನಿನ್ನ ಸುದ್ದಿಗೆ ಬರ್ಕುದಜ್ಜಿ, ಹಂಗೆ ಮಾಡ್ಬೇಕು ನೀನು. ಹಾಂ ನಿದ್ದೆ ಕಣ್ಣಿಗ್ಲಾಗು ನೀನು ನೆನ್ಸ್ಕೊಂಡ್ರೆ ಬೆಂಪುರ್ ಬಿದ್ದಂಗೆ ಎದ್ಬಿಡ್ಬೇಕು, ಗಾಬರಿ ಬಿದ್ದೋಗ್ಬಿಡ್ಬೇಕು, ಹಂಗೆ ಮಾಡ್ಬೇಕು ನೀನು. ಹಂಗಂತೀಯ ಶಿವಮ್ಮ? ಹ್ಞೂ ಹಂಗೆ. ಏನು ಹೇಳ್ತಾ ಇದೀಯ ನೀನು? ಸರಿಯಾಗಿ ಮಾಡ್ಬೇಕಜ್ಜಿ ನೀನು. ಇನ್ನೊಂದ್ಸತಿ ನೀನು ಸುದ್ದಿಗೆ ಬರ್ಕೊಟ್ಟು ಹಂಗೆ ಮಾಡಬೇಕು. ಬಿಡ್ತೀನಿ ಅವಳನ್ನ? ಬಿಡಲ್ಲ. ಇಂದಿಷ್ಟು ದಿವಸದಿಂದ ನನ್ನ ಗಂಡ ಮನ್ಸಿಗೆ ಬೇಜಾರಾತೈತೆ ಅಂತ ಸುಮ್ಮನೆ ಐತೆ. ಇನ್ನು ಮೇಲೆ ಸುಮ್ಮನೆ ಇರಲ್ಲ ಶಿವಮ್ಮ, ಸುಮ್ಮನೆ ಇರಲ್ಲ. ಕಲ್ಸತ್ತಿ ಬುದ್ಧಿನ. ಅಣ್ಣ ಅಣ್ಣ, ಓ ಅತ್ತೆ ಬಾತೆ. ಆಗತ್ತೆ ನಮ್ಮ ಅಪ್ಪನ ತಂಗಿ. ಅಯ್ಯೋ ಇದೇನು ಇವಳು ನಮ್ಮ ಸುಶೀಲಿ ಇದ್ದಂಗೆ ಅವಳೆ. ಯಾವ ಸುಶೀಲಿ ಅತ್ತೆ? ಅಜ್ಜಿ, ಅಯ್ಯೋ ನಮ್ಮೂರಾಗ ಸುಶೀಲಿ ಅಂತಿದ್ಲು, ಅವಳ ತಂಗಿ ಅಲ್ಲ ಅವಳೆಲ್ಲ ಇವಳು. ಅತ್ತೆ ಚೆನ್ನಾಗಿದೆ ಅತ್ತೆ? ಅಷ್ಟು ಅರ್ಜೆಂಟಾ? ಎಷ್ಟು ಬಿರಿ ನಾ ಗೋಡೆಗೆ ತುಂಬ್ಕೊಬಿಟ್ಟೆ? ಹಾಂ ಏನು ನಿಮ್ಮ ಅಪ್ಪನ ಮದುವೆ ಮಾಡೋರ್ಗು ನಿಂಗೆ ತಡ್ಕೊಳಕ್ಕಾಗಿಲ್ಲೇನೋ? ಅಷ್ಟು ಅರ್ಜೆಂಟೇನೆ? ಅಯ್ಯೋ ಅದ್ಯಾಕಮ್ಮ ಹಂಗೆ ಮಾತಾಡ್ತೀಯಾ? ಓ ನೀನ್ಯಾರು? ನನ್ನ ಮೊಮ್ಮಗನಿಗೆ ಈ ಹುಡುಗಿನ ಮದುವೆ ಮಾಡ್ಕೊಂಡಿರೋದು. ಓ ಹೌದಾ? ನನ್ನ ಮಗಳು ಇವಳಕಿನ್ನ ಮೂರು ವರ್ಷ ನಾಲ್ಕು ವರ್ಷ ದೊಡ್ಡೋಳು. ಹ್ಞೂ ನನ್ನ ಮಗಳಿನ್ನ ಓದ್ತಾವಳೆ.
ಇವಳಿಗ ಇಷ್ಟು ಅರ್ಜೆಂಟ್ ಅವ್ರ ಅಪ್ಪನಿಗೂ ಎಲ್ದಿರ ಓಡೋಗಿ ಮದುವೆ ಮಾಡ್ಕೊಂಬಿಟ್ಟವಳು ನೋಡು. ನಾವು ಎಲ್ಲನೂ ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಆಗೋಯ್ತು ಮದುವೆ. ಇನ್ನೇನು ಮಾಡಕತ್ತದ ಬಿಡು, ಅವ್ರನ್ನೇ ಬರ್ದಾಗಿತ್ತು, ಆಗೋಯ್ತು. ಕೂತ್ಕಮ್ಮ ಅತ್ತೆ, ಕೂತ್ಕತ್ತೆ. ಹುಡುಗನೇನು ಕೆಲಸ ಮಾಡ್ತಾನೆ? ಹುಡುಗನು ನಮ್ಮ ಹುಡುಗನು ಪೊಲೀಸ್ ಸಬ್ ಇನ್ಸ್ಪೆಕ್ಟಮ್ಮ. ಹೌದೇ, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು? ಹ್ಞೂ, ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಬೆಂಗಳೂರಾಗ. ಓ ಸರಮ್ಮ, ಸರಿ ಸರಿ. ಏನೇನು ವರದಕ್ಷಿಣೆ ಕೊಟ್ಟನ ನಮ್ಮಣ್ಣ? ನಿಮ್ಮಣ್ಣ ಏನು ವರದಕ್ಷಿಣೆ ಕೊಟ್ಟಿಲ್ಲ, ನಮ್ಗೇನು ಬೇಕಾಗೂ ಇಲ್ಲ. ನಮ್ಗೆ ಬೇಕಾದಷ್ಟು ಅದೇ ದಂಡೇ ಆಗದೆ. ಹ್ಞೂ, ಇವರು ಇವ್ರ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಕೂತ್ಕೊಂಡು ತಿಂದರು ಕರೆಕ್ಟಷ್ಟು ಅದೇ ನಮ್ಮ ಮನೆಗ. ನಮ್ಗೇನು ಇವರು ವರದಕ್ಷಿಣೆನೇ ಬೇಕಾಗಿಲ್ಲ. ಏನೋ ರಿಸೆಪ್ಷನ್ ಮಾಡ್ಕೊಡ್ತೀನಿ, ಮಾಡಬೇಕು, ನಮ್ಮ ನೆಂಟ್ರಿಸ್ಟ್ಗಳೆಲ್ಲ ಅವರೇ, ಊರಾಗಿನ ಜನನೂ ಇನ್ನು ಬೈಕಂತಾರೆ ಅಂತಂದಿದ್ದಕ್ಕೆ ನಾವೆಲ್ಲ ಬಂದ್ರಿ. ನಮ್ಮಣ್ಣು ನನಗೆ ಫೋನ್ ಮಾಡಿದ್ನು, ಬಮ್ಮ ಅಂತನ್ಬಿಟ್ಟು, ಅದಕ್ಕೆ ಬಂದೆ. ನಿಮ್ಮ ಮಗಳಿಗೆ ಎಲ್ಲರ ಮದುವೆ ಸೆಟ್ ಆಯ್ತೇನೋ? ಇಲ್ಲ, ಯಾವುದು ಸೆಟ್ ಆಗಿಲ್ಲ ಇನ್ನ. ಇವಳು ಆಗಿರೋದು ಒಂಬತ್ತನೇ ಕ್ಲಾಸು, ಎಸ್ ಎಲ್ ಸಿಗೆ ಒಂದು ಎರಡು ದಿನ ಓದ್ಲು, ಬಿಟ್ಬಿಟ್ಲು. ಹಂಗಾರೆ ಒಳ್ಳೆ ಹುಡುಗನ ಸಿಕ್ಕವನೆ. ಹ್ಞೂ, ಒಳ್ಳೆ ಮಗುವಮ್ಮ ನಮ್ಮ ಮಗು, ಆಶಂಕರ್ನು ಬಂಗಾರದಂತವನು. ಏನೇ ಬ ಮನೆಗೆ ಬಂದವ್ರಿಗೆ ಒಂದು ಲೋಟ ಕಾಫಿ ಕೊಡ್ತೀರಾ ಇಲ್ಲ ಹಿಂಗೆ ಇತ್ತೀರಾ? ಹ್ಞೂ ಕೊಡ್ತೀನತ್ತೆ, ಕೊಡ್ತೀನಿ. ಕೂತ್ಕಮ್ಮ. ನಿನ್ನೆ ಯಾವ ಊರ್ಕಮ್ಮ ಕೊಟ್ಟಿರೋದು? ಇಲ್ಲೇ ಕೊಟ್ಟವನಮ್ಮ ಪಕ್ಕದಾಗೆ. ಏನು ಕೆಲಸ ಮಾಡ್ತಾನೆ ನಿಮ್ಮ ಯಜಮಾನ್?
ನಾ M B B S ಡಾಕ್ಟ್ರಮ್ಮ aunty, M B B S doctor.
ಹ್ಞೂ ಮಗ ಮುಚ್ಚುವಾಗ ಇಲ್ಲಿಗೆ ಬಂದ್ರು ನೆಮ್ಮದಿ ಇಲ್ಲಲ್ಲಪ್ಪ ಇವಂದು ನಂಗ. ಓ ಯಾರಪ್ಪ?
ಆಂಟಿ ಚೆನ್ನಾಗಿದೆ ಆಂಟಿ.
ಯಾರಪ್ಪ ನೀನು? ನಂಗೆ ಗುರ್ಸಿಕ್ಕಿಲ್ಲ.
ಇಲ್ಲಿ ಕೂತಾಳಲ್ಲ ಇವಳು, ಇವಳು ನನ್ನ ನೆಂಟ್ರು.
ಓ ಸರಿ ಸರಿ ಸರಿ. ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ವಂಜ. ನಿನ್ನ ಹೆಸರು ಏನಪ್ಪ?
ತಿರುಮಲ ತಿರುಪತಿ ವೆಂಕಟೇಶ, ತಿರುಮಲ ತಿರುಪತಿ ವೆಂಕಟೇಶ.
ಆ ಹೆಸರು ಹೇಳಂದ್ರೆ ಹಾಡು ಹೇಳ್ತಾ ಇದೀಯಾ?
ನನ್ನ ಹೆಸರು ಪರಮೇಶ್.
ಓ ಪರಮೇಶಪ್ಪ, ಕೂತ್ಕಪ್ಪ.
ಆಂಟಿ ನನ್ನ ಗಾಡಿ ನಿಲ್ಲೋದೇ ಇಲ್ಲ ಆಂಟಿ. ಹ್ಞೂ, ಗಾಡಿಗೆ ನನ್ನ ಗಾಡಿಗೆ ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲೇ ಇಲ್ಲ. ಓದ್ತಾ ಇರ್ಬೇಕು, ಅದು ಓದ್ತಾ ಇರ್ಬೇಕು, ನಿಂತಿದ್ದ ಇರೋದೇ ಇಲ್ಲ ಆಂಟಿ ಅದು. ಹ್ಞೂ.
ಅಲ್ಲ ಬರೋನ್ ಬಂದೆ, ಮೈ ತುಂಬ ಬಟ್ಟೆಗೆ ಹಾಕೊಂಬರಕ್ಕೆ ನಿಂಕ ದೊಡ್ಡ ರೋಗ ಬಂದಿರೋದು ಯಾಕ? ನನ್ನ ಮಾನ ಮರ್ಯಾದೆ ತೆಗೆ ಕಿಲಿಗೆ ಬಂದಿದ್ಯಾ?
ಲೇ ಯಾವಳೆ ಅವಳ ಬೋದುಡೆ, ಅಲ್ಲೇ ಮನೆ ಬೀಗ ಹಾಕೊಂಡ್ ಬಂದಿದ್ಯಾ, ಬಟ್ಟೆಗಳೆಲ್ಲ ಹಾಕೊಳ್ಳೋದು ನಾನು? ಏನು ಪಕ್ಕದ ಮನೆ ಅವ್ರ ಹತ್ರ ಇಸ್ಕೊಂಡು ಹಾಕೊಂಡ? ಹಾಂ ಹೇಳು ನೀನೇ. ಮಗಳು ಕೆಲಸ ಹುಡುಕ್ತೀನಿ ಅಂತ ಬೆಂಗ್ಳೂರ್ಗೆ ಹೋದ್ಲ, ನೀನು ಬೀಗ ಹಾಕೊಂಡು ಬಂದ್ಬಿಟ್ರೆ ನಂಗೆ ಯಾರು ಕೊಡ್ತಾರ ಬಟ್ಟೆಗಳ? ಯಾರ ಕೊಡ್ತಾರ ಬಟ್ಟೆಗಳ?
ಅದಕ್ಕೆ ಹಿಂಗೆ ಬಂದ್ಬಿಡೋದಾ? ಫೋನ್ ಮಾಡ್ಬೇಕಾಗಿತ್ತು ತಾನೇ ನೀನು?
ಫೋನ್ ಇಲ್ಲ, ಫೋನು ಎಲ್ಲೋಗ್ಬಿಡ್ತು. ಹ್ಞೂ
ಕುಡ್ದು ಬಿದ್ದಿರ್ತೀಯಾ, ಯಾವನ ಎತ್ಕೊಂಡೋಗಿರ್ತಾನೆ.
ಇದ್ರು ಇರ್ಬೋದು ಇರ್ಬೋದು ಇರ್ಬೋದು. ಹ್ಞೂ ಇಲ್ಲ ಬಿಡು, ಏನು ನಮ್ಮ ಮನೆಗೆ ನಾವು ಬರೋಕೆ ಬಟ್ಟೆಗಳು ಹಾಕೊಂಡ್ರೆ ಎಷ್ಟು, ಹಾಕೊಂಡಿದ್ದೆ ಎಷ್ಟು, ನಮಗಿರೋ ಮರ್ಯಾದೆ ನಮ್ಗೆ ಇದ್ದೇ ಇರ್ತದೆ. ಹೆಂಗಂತಿ ಆಂಟಿ?
ಬಟ್ಟೆಗಳು ಹಾಕೊಬೇಕಪ್ಪ, ಹಾಕೊಂಡಿದ್ರೆ ಎಷ್ಟು ಅಂದ್ರೆ?
ನಾನು ಹಂಗಲ್ಲ ಆಂಟಿ ಹೇಳಿದ್ದು, ನಾನು ಹೇಳಿದ್ದು ಬೇರೆ ಅರ್ಥದಾಗ. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಎಷ್ಟು, ಹಾಕೊಂಡಿದ್ರೆ ಎಷ್ಟು ಅನ್ನೆ.
ಓ ಹಂಗ, ಸರಿ ಸರಿ. ಹೋಗಿನ ಹೋಗುವ, ಇಲ್ಲಿರ್ಬೇಡ ನೀನು.
ಯಾಕೆ ಇರುವುದು ಯಾಕೆ ಇರುವುದು ಹೇಳು, ನಾನು ಇಲ್ಲೇ ಇದ್ದೀನಿ, ಅದೇನು ಮಾಡ್ತೀಯೋ ಮಾಡು, ನಾನು ಇಲ್ಲಿಂದ ಹೋಗಲ್ಲ.
ಶಿವಮ್ಮನಿಗ ಮದುವೆ ಅಂತೆ ನೋಡು. ನಿನ್ನ ಮಗಳಿಗಿನ್ನ ಎಷ್ಟು ಚಿಕ್ಕವಳು, ಮದುವೆ ಆಯಿತು, ನಿನ್ನ ಮಗಳಿಗಿನ್ನ ಇಲ್ಲ ಗತಿ.
ನನ್ನ ಮಗಳು ಓದವಳೆ, ಓದಿರೋಳ ಅವಳು. ಇವತ್ತು ಐವತ್ತು ಸಾವಿರ ಸಂಬಳ ತತ್ತಾಳೆ.
ಸಂಬಳ ತಗೊಂಡು ಹಿಂದೆ ಮುಂದೆ ನಕ. ಹ್ಞೂ.
ಲೇ ಪರಮೇಶಿ.
ಆಗ ಆಗ
ಇದ್ರೆ ನನ್ನ ತಮ್ಮನು. ಓ ಹೌದಾ? ನನ್ನ ತಮ್ಮನಿಗೆ ನನ್ನ ನಾದಿನಿ ಕೊಟ್ಟು ಮದುವೆ ಮಾಡಿದ್ದೀರಿ. ಹ್ಞೂ ಸರಮ್ಮ, ಸರಿ ಸರಿ. ಅಲ್ಲಲ್ಲೇ ಇದ್ಯಾಕ್ಲೆ ಹಿಂಗೆ ಬಂದಿದ್ಯಾ?
ಆಗ ಮನೆ ಬೀಗ ಹಾಕೊಂಡು ಬಂದ್ಬಿಡೋಳೆ. ಬಟ್ಟೆಗಳು ಎಲ್ಲಿಂದ ಎತ್ಕೊಂಡು ನೀನೇ ಹೇಳೆ ಅಕ್ಕ, ಹೇಳು ನೀನೇ.
ಲೇ ವಂಜ, ಅದ್ಯಾಕೆ ನಿನ್ನ ತಮ್ಮನು ಕುಡಿದ್ಬಿಟ್ಟ ಎಲ್ಲಂದ್ರೆ ಅಲ್ಲಿ ಬಿದ್ದಿರ್ತಾನೆ. ಯಪ್ಪನ ಕೈಲಿ ಬೀಗ ಕೊಟ್ಟಿದ್ದು ಬರಲ್ಲ ನಾನು? ಲೇ ನಡಿ, ನಿಮ್ಮ ಬಾವನ್ ಹೋಗಿ ಕೊಡ್ತೀನಿ ಅಕ್ಕ, ನಡಿ.
ನಂಗೆ ಬೇಡಮ್ಮ ಬಟ್ಟೆಗಳು, ಬೇಡ ಅಂದರೆ ಬೇಡ ಅಷ್ಟೇ.
ಬೈಲಿ ನಡಿ ಒಳಕ.
ನೋಡ, ನೀನು ಹೇಳೋದು ಒಂದೇ, ಮನೆಗೆ ನೆಂಟರು ಬಂದವ್ರೆ ಹಿಂಗೆಲ್ಲ ಕುಡ್ದು ಬಂದು ಗಲಾಟೆ ಮಾಡ್ಬಿಡ್ದು ಅಂತ. ನಾನು ಗಲಾಟೆ ಮಾಡಲ್ಲಕ್ಕ. ನಾನು ಯಾವತ್ತನ ಯಾರ ಮೇಲೆಲ್ಲ ಜಗಳಕ್ಕೆ ಹೋಗಿದ್ದೀನ? ನೀನು ಹೇಳು. ನಾನು ಯಾರ ಮೇಲೂ ಗಲಾಟೆ ಮಾಡಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ ಅಷ್ಟೇ. ನಂಗೆ ಊಟ ಇಕ್ವ.
ನಡಿ, ಊಟಕ್ಕೆ ಇಕ್ತೀನಿ ನಡಿಯಾ.
ಇಲ್ಲಿಗೆ ಎದ್ಕೊ ಮಗು, ಹೋಗು. ಅಲ್ಲ, ನಿನಗಣ್ಣು ನನಗೊಂದು ಫೋನ್ ಮಾಡಿಲ್ಲ, ಅವಳು ಫೋನ್ ಮಾಡವನೆ ತಂಗಿಗ. ನೀನು ಫೋನ್ ಮಾಡಿ ಬಾರ, ಹಿಂಗೆ ಮದುವೆ ಆಗದೆ ರಿಸೆಪ್ಷನ್ ಅಂತ ಏನ ಹೇಳ್ದ?
ಅಯ್ಯೋ, ಇನ್ನ ಇವಾಗ ದಿನಾಂಕ ಗುರ್ತು ಹಾಕೊಂಡು ಚೌಟ್ರಿ ನೋಡ್ಕೊಂಬರಕ್ಕೆ ಹೋಗೋಣ ಪರಮೇಶಿ, ಅದಕ್ಕೆ ಫೋನ್ ಮಾಡೋಣ ಅಂತ ಸುಮ್ಮನೆ ಆಗ್ಬಿಟ್ನೆ.
ಓ ಹಂಗೆ ಹಂಗೆ, ಹಾಂ ಸರಿ ಸರಿ ಆಯಿತು.
ಮುಂದುವರಿಯುವುದು.